ಒಮ್ಮೆಗಾದರೂ ಜೀವರೊಳು ವೈಷಮ್ಯ ದ್ವೇಷಾಸೂಯೆಯಿಲ್ಲ ಸುಧರ್ಮ ನಾಮಕ ಸಂತೈಸುವನು ಸರ್ವರನು ನಿತ್ಯ. ಬ್ರಹ್ಮಕಲ್ಪಾಂತದಲ್ಲಿ ವೇದಾಗಮ್ಯ ಶ್ರೀ ಜಗನ್ನಾಥ ವಿಠಲ ಸುಮ್ಮನೀವನು ತ್ರಿವಿಧರಿಗೆ ಅವರವರ ನಿಜಗತಿಯ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸುದುಷ್ಣ ವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 35. ಒಮ್ಮೆಗಾದರೂ ಜೀವರೊಳು ವೈಷಮ್ಯ ದೇವಸ ಸೂಯೆ ಸ್ನೇಹ ಮಹಾಮಹಿಮಗಿಲ್ಲ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ಸರ್ವದೋಷ ವಿದೂರನಾದ ಶ್ರೀ ಪರಮಾತ್ಮನಿಗೆ ಸಾತ್ವಿಕರಲ್ಲಿ ಸ್ನೇಹವಾಗಲಿ, ರಾಜಸರಲ್ಲಿ ಅಸೂಯ ಅಥವಾ ಉದಾಸೀನ ಭಾವವಾಗಲಿ, ತಮೋಯೋಗ್ಯ ಜೀವರಲ್ಲಿ ದ್ವೇಷವಾಗಲಿ ಯಾವಾಗಲೂ ಇಲ್ಲ. ವೈಷಮ್ಯ ನೈರ್ಘಣ್ಯ ಎಂಬುವು ದೋಷಗಳು. ನಿರ್ದೋಷನಾದ ನಿರಂಜನನಿಗೆ ಆ ವೈಷಮ್ಯ ನೈರ್ಘಣ್ಯಾದಿ ಯಾವ ದೋಷಗಳೂ ಇಲ್ಲ. ಬ್ರಹ್ಮಕಲ್ಪಾಂತದಲ್ಲಿ ವೇದಗಮ್ಯನಾದ ಶ್ರೀ ಜಗನ್ನಾಥ ವಿಠಲನು ತ್ರಿವಿಧ ಜೀವರುಗಳಿಗೆ ಅವರವರ ಗತಿಯನ್ನು ಅವರ ಅಪೇಕ್ಷೆಯೂ ಇಲ್ಲದೆ ಸಹಜವಾಗಿ ಕೊಡುವನು ಎಂದು ತಿಳಿಸುತ್ತಾ ಸಂಧಿಗತ ವಿಷಯವನ್ನು ಉಪಸಂಹರಿಸುತ್ತಾರೆ. ಶ್ರೀಮನ್ನಾರಾಯಣನು ಸರ್ವದೋಷ ವಿದೂರನು. ಯಾವ ದೋಷವಾಗಲಿ ಯಾವ ಕಾಲದಲ್ಲೂ ಲೇಷ ಮಾತ್ರವಾದರೂ ಆ ಅನಂತ ಕಲ್ಯಾಣ ಗುಣ ಸಂಪನ್ನನಲ್ಲಿ ಇಲ್ಲವೇ ಇಲ್ಲ. ಈ ಅಭಿಪ್ರಾಯವನ್ನು ದಾಸರು ಒಮ್ಮೆಗಾದರೂ ಎಂಬ ಶಬ್ದದಿಂದ ಸೂಚಿಸುತ್ತಾರೆ. ಪಕ್ಷಪಾತ, ವೈಷಮ್ಯ, ದ್ವೇಷ, ಉದಾಸೀನ ಭಾವ, ಅತಿ ಸ್ನೇಹ ಎಂಬುವು ದೋಷಗಳು. ಮುಕ್ತಿಯೋಗ್ಯ ಚೇತನರಾದ ಸಾತ್ವಿಕರಲ್ಲಿ ಅವನಿಗೆ ಅಂತಃಕರಣಪೂರಿತವಾದ ವಿಶೇಷ ಸ್ನೇಹ ಭಾವವಿಲ್ಲ. ನಿತ್ಯ ಸಂಸಾರಿಗಳಾದ ರಾಜಸರಲ್ಲಿ ಉದಾಸೀನ ಭಾವವೂ ಇಲ್ಲ. ಇದನ್ನು ಅಸೂಯೆ ಎಂದು ಕರೆದಿದ್ದಾರೆ. ಸಾಮಾನ್ಯವಾಗಿ ಅಸೂಯೆ ಎಂದರೆ ಮಾತ್ಸರ್ಯ ಎಂದು ಅರ್ಥವಾಗುವುದು. ಇದೇ ಉದಾಸೀನ ಭಾವ. ತಮೋ ಯೋಗ್ಯರಾದ ತಾಮಸರಲ್ಲಿ ಅವನಿಗೆ ದ್ವೇಷವಿಲ್ಲ. ಮಹಾಮಹಿಮ ಸಂಪನ್ನನಾದ ಮಾಧವನಿಗೆ ಸ್ನೇಹ, ಉದಾಸೀನ, ದ್ವೇಷಗಳೆಂಬ ಪಕ್ಷಪಾತ ರೂಪವಾದ ದೋಷಗಳು ಎಂದೆಂದಿಗೂ ಇಲ್ಲವೇ ಇಲ್ಲ.
ಜೀವರ ಸ್ವರೂಪ ದೇಹಕ್ಕೆ ಆವರ್ಕವಾಗಿ ಲಿಂಗ ದೇಹವು ಉಪಾಧಿ ರೂಪವಾಗಿದೆ. ಲಿಂಗಭಂಗದ್ವಾರ ಜೀವರಿಗೆ ಅನಾದಿ ಕರ್ಮಾವರಣದಿಂದ ಮುಕ್ತಿ. ಪರಮಕರುಣಾಳುವಾದ ಪರಮೇಶ್ವರನು ತ್ರಿವಿಧ ಜೀವರಿಗೂ ಲಿಂಗಭಂಗದ್ವಾರ ಅವರವರ ನಿಜಗತಿಯನ್ನು ನೀಡುವನು. ಸಾತ್ವಿಕ ಜೀವರಿಗೆ ವಿರಜಾ ನದಿಯ ಸ್ನಾನದ್ವಾರ, ಮಧ್ಯಮ ಜೀವರಿಗೆ ವಾಯುದೇವರ ಹುಂಕಾರದಿಂದಲೂ, ತಮೋಯೋಗ್ಯ ಚೇತನರಿಗೆ ಶ್ರೀ ವಾಯುದೇವರ ಗದಾಪ್ರಹಾರದಿಂದಲೂ ಲಿಂಗದೇಹವು ಭಂಗವಾಗುವುದೆಂದು ಶಾಸ್ತ್ರಗಳು ತಿಳಿಸುತ್ತವೆ. ಇಂತಹ ಉಪಾಧಿಯನ್ನು ಕಳೆಯುವುದರಿಂದ ನಿರುಪಾಧಿಕ ಪೂರ್ವಕ ಎಂಬ ಶಬ್ದವನ್ನು ಪ್ರಯೋಗಿಸಿರುವರು. ಬ್ರಹ್ಮದೇವರ ಕಲ್ಪದ ಅಂತ್ಯ ಸಮಯದ ಬ್ರಹ್ಮಕಲ್ಪಾಂತದಲ್ಲಿ ಜ್ಞಾನಗಮ್ಯನಾದ ಶ್ರೀಹರಿಯು ಆಯಾಯ ಜೀವರ ಸ್ವರೂಪ ಯೋಗ್ಯತೆಗನುಗುಣವಾಗಿ ಅವರ ಸಾಧನೆ ಪೂರ್ತಿಯಾದ ನಂತರ ಅವರವರ ನಿಜಗತಿಯನ್ನು ಯಾವ ನಿಮಿತ್ತವೂ ಇಲ್ಲದೆ ನೀಡುವನು. ವೇದ ಎಂದರೆ ಶ್ರೀಹರಿಯ ವಿಷಯವನ್ನು ತಿಳಿಸುವ ಜ್ಞಾನ ಭಂಡಾರ. ಶ್ರೀ ಪರಮಾತ್ಮನು ವೇದ ಪ್ರತಿಪಾದ್ಯನು, ಆದರೂ ವೇದಾತೀತನು. ವೇದಗಳಿಗೂ ಸಹ ವೇದಾಭಿಮಾನಿಯಾದ ಲಕ್ಷ್ಮೀದೇವಿಗೂ ಸಹ ಸಾಕಲ್ಯೇನ ಅಗೋಚರನು. ಅಂತಹ ಜಗತ್ಸ್ವಾಮಿಯಾದ ಜಗನ್ನಾಥನಾಮಕ ಶ್ರೀಹರಿಯು ತ್ರಿವಿಧ ಜೀವರಿಗೆ, ಸಾತ್ವಿಕರಿಗೆ ನಿತ್ಯ ಸುಖರೂಪವಾದ ಮುಕ್ತಿಯನ್ನೂ, ನಿತ್ಯ ಸಂಸಾರಿಗಳಿಗೆ ಸುಖ ದುಃಖ ಮಿಶ್ರಿತವಾದ ಸಾಂತಾನಿಕ ಲೋಕಗಳನ್ನು ಮತ್ತು ತಮೋಯೋಗ್ಯರಿಗೆ ನಿತ್ಯ ದುಃಖರೂಪವಾದ ಅಂಧ ತಮಸ್ಸನ್ನೂ ಕೊಡುವನು. ಇದೇ ಅವರವರ ನಿಜಗತಿಯು ಎಂದು ತಿಳಿಸುತ್ತಾ ಶ್ರೀ ಜಗನ್ನಾಥದಾಸಾರ್ಯರು ಸಂಧಿಗತ ವಿಷಯವನ್ನು ಉಪಸಂಹರಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.